ಅಮ್ಮ. ಎರಡನೇ ಕ್ಷಣದ ಆಲೋಚನೆ ಕೂಡ ಮಾಡದಂತೆ ಹೇಳಿ ಮುಗಿಸಿದ್ದ ಹಿಮು. ಆಮೇಲೆ ಇಂಥದ್ದೊಂದು ಹೆಸರು ಅಸಲಿಗೆ ತನ್ನ ಕಲ್ಪನೆಯಲ್ಲಾದರೂ ಇತ್ತ ಎಂದು ತನ್ನಲ್ಲಿ ತಾನೇ ಆಶ್ಚರ್ಯಪಟ್ಟ. ಮಧ್ಯಾಹ್ನದ ಹೊತ್ತಿಗೆ ಅದೆಲ್ಲ ವ್ಯವಹಾರ ಝಟಪಟನೆ ಮುಗಿದು ಹೋಗಿತ್ತು. ಮೊಪೆಡ್ ಹತ್ಕೊಂಡು ಗಾಡಿ ಕೊಪ್ಪದ ಕಡೆಗೆ ಹೊರಟವನು ಅದೇಕೋ ನೆಹರೂ ರೋಡ್ ಬರ್ತಾ ಇದ್ದಂತೆಯೇ ಮನಸ್ಸು ಬದಲಾಯಿಸಿ ಮೊಪೆಡ್ಡನ್ನ ರಸ್ತೆಯ ಅಂಚಿಗೆ ಬಿಟ್ಟು ಬಟ್ಟೆ ಅಂಗಡಿಯ ಒಂದರೊಳಕ್ಕೆ ಅವಸರವಿಲ್ಲದ ನಡಿಗೆಯಲ್ಲಿ ನಡೆದ. ಇವತ್ತಿನಿಂದ ಹೊಸ ಬಟ್ಟೆ ಎಂಬ ಉದ್ಗಾರವೊಂದು ಅವನ ಬಾಯಿಂದ ಹೊರಬಿದ್ದಾಗ ಬಟ್ಟೆ ಅಂಗಡಿಯ ಸೇಲ್ಸ್ಮನ್ ಅವನು ಏನೆಂದ ಎಂಬುದನ್ನೇ ಅರ್ಥವಾಗದವನಂತೆ ತಲೆ ಎತ್ತಿ ನೋಡ್ದ. ಹಿಮು ಉತ್ತರಿಸಲಿಲ್ಲ. ಅಂಗಡಿಯಿಂದ ಹೊರಬಿದ್ದಾಗ ಅವನ ತೆಕ್ಕೆಯಲ್ಲಿ ಅತ್ಯಂತ ಆಕರ್ಷಕ ಬಣ್ಣಗಳ ಅತ್ಯಂತ ದುಬಾರಿಯ 10 ಜೊತೆ ಉಡುಪುಗಳು ಇದ್ವು. ಅದೇ ರಸ್ತೆಯಲ್ಲಿ ಕೊಂಚ ಮುಂದಕ್ಕೆ ನಡೆದು ಮಟ್ಟಸವಾದ ಚರ್ಮದ ಚಪ್ಪಲಿಗಳನ್ನು, ಒಂದು ಜೊತೆ ದುಬಾರಿ ದರದ ಬೂಟುಗಳನ್ನು ಖರೀದಿಸಿದ. ಮನುಷ್ಯನನ್ನ ಬಟ್ಟೆಗಳು ಬದಲಾಯಿಸ್ತವ, ಅವನ ಲೋಕವನ್ನೇ ಬದಲಾಯಿಸ್ತವ ಗೊತ್ತಿಲ್ಲ. ಆದ್ರೆ ಲೋಕ ಮನುಷ್ಯನ ಬಟ್ಟೆ ನೋಡುತ್ತೆ ಮತ್ತು ಮನುಷ್ಯ ಬಟ್ಟೆ ಬದಲಾಯಿಸ್ತಾ ಇರಬೇಕು. ಹಾಗಂತ ಹೇಳ್ಕೊಂಡಾಗ ತೃಪ್ತಿ ಅನ್ನಿಸ್ತು. ಯಾವತ್ತೂ ಇಲ್ಲದವನು ಅವತ್ತು ಅಷ್ಟೊಂದು ತಾಳ್ಮೆಯಿಂದ ಕುಳಿತು ಮಟ್ಟಸವಾಗಿ ಹೇರ್ ಕಟ್ ಮಾಡಿಸ್ಕೊಂಡ. ಮುಖದ ಮೇಲೆ ಅಂಕೆ ಇಲ್ಲದೆ ಬೆಳೆದಂತಿದ್ದ ಗಡ್ಡ ಟ್ರಿಮ್ ಮಾಡಿಸ್ಕೊಂಡ. ತನಗೆ ಅತ್ಯಂತ ಇಷ್ಟವಾಗುವ ಜ್ಯುವೆಲ್ ರಾಕ್ ಹೋಟೆಲ್ಗೆ ಹೋಗಿ ಅದೆಷ್ಟು ದಿನಗಳಿಂದ ಹಸಿದಿದ್ದನೋ ಎಂಬಂತೆ ಮನಸಾರೆ ಊಟ ಮಾಡ್ದ. ಮೊಸರು ಕಲಸಿ ತಿನ್ನುವಾಗ ತನಗೆ ಪ್ರಾರ್ಥನಾ ಅಸಲಿಗೆ ನೆನಪೇ ಆಗ್ಲಿಲ್ಲ ಅಂತ ತನಗೆ ತಾನೇ ಚಿಕ್ಕದೊಂದು ಸುಳ್ಳು ಹೇಳ್ಕೊಂಡು ಹೋಟೆಲ್ನಿಂದ ಹೊರಬಿದ್ದ. ಆಗ ಇಳಿ ಮಧ್ಯಾಹ್ನವಾಗಿತ್ತು. ಕಲ್ಲು ಮನೆಗೆ ಬಂದು ಮಲಗಿದವನ್ಗೆ ನಿದ್ರೆ ಬರಲಿಲ್ಲ. ಅದು ದುಃಖಕ್ಕೋ ಹೊಸ ಬದುಕಿನ ಸಂಭ್ರಮಕ್ಕೋ ಎಂಬುದು ಅರ್ಥವೂ ಆಗ್ಲಿಲ್ಲ. ಪೂರ್ತಿ 2.5 ವರ್ಷಗಳ ಕಾಲ ನಾನು ಪ್ರತಿಯೊಂದನ್ನು ಅವಳಿಗಾಗಿ ಮಾಡಿದೆ. ಈಗ ಮೊಟ್ಟ ಮೊದಲ ಬಾರಿಗೆ ನನಗೋಸ್ಕರ ಮಾಡ್ಕೊಳ್ತಾ ಇದ್ದೀನಿ, ಕೇವಲ ನನಗೋಸ್ಕರ. ಈ ಕನಸು ತೀರಾ ಖಾಸಗಿಯಾದದ್ದು. ಇದಕ್ಕೆ ಪಾಲುದಾರರಿಲ್ಲ. ಈ ಕನಸಿನಲ್ಲಿ ಪ್ರಾರ್ಥನಾ ಇಲ್ಲ, ಆಸ್ಪತ್ರೆ ಇಲ್ಲ, ಗರ್ಭಗುಡಿಯ ದೇವರಿಲ್ಲ. ಈ ವ್ಯವಹಾರದಲ್ಲಿ ಶಾಂತಪ್ಪನಿಗೆ ಪಾಲುದಾರಿಕೆ ಇಲ್ಲ. ಅಸಲಿಗೆ ಇಲ್ಲಿ ಮತ್ತೊಬ್ಬರ ಹೆಸರೇ ಇಲ್ಲ.
ಅಮ್ಮ ಇದ್ದಾಳ? ಅವಳು ಬದುಕಿಯೇ ಇಲ್ಲ. ಹಾಗಾದರೆ ಅದನ್ನೆಲ್ಲ ನಾನು ಯಾರಿಗಾಗಿ ಮಾಡ್ಲಿ? ಕೇಳಿಕೊಂಡವನ ಕಣ್ಣಲ್ಲಿ ಅದೇಕೋ ಒಂದು ರಂಗೋಲೆಯ ಚುಕ್ಕೆಗೆ ಆಗುವಷ್ಟು ನೀರಿತ್ತು. ಎಲ್ಲ ತಿರುಗಿ, ಎಲ್ಲ ಅಲೆದು, ಎಲ್ಲ ಜಯಿಸಿದರೂ ಕಡೆಗೆ ಪ್ರಶ್ನೆ ಅಲ್ಲಿಗೆ ಬಂದು ನಿಲ್ಲುತ್ತದಲ್ಲ ಅಂತ ಅನ್ನಿಸ್ದಾಗ ಇದ್ದಕ್ಕಿದ್ದಂತೆ ನಾನು ಪ್ರಾರ್ಥನಾಳನ್ನ ದ್ವೇಷಿಸೋದಕ್ಕೆಂದೇ ಮುಂದುವರೆಸಿರುವ ಈ ಬದುಕಿನಲ್ಲೂ ಸೋತು ಬಿಡಬಹುದು ಅಂತ ಅನ್ನಿಸ್ತು. ಮತ್ತೊಮ್ಮೆ ಕಬ್ಬಿಣದ ಪೆಟ್ಟಿಗೆ ತೆಗೆದು ನೋಡೋಣವೇ ಅಂತ ಅಂದ್ಕೊಂಡ. ಮನಸ್ಸು ಒಪ್ಪಲಿಲ್ಲ. ಭಗವಂತ, ಈ ದ್ವೇಷ ಮರೆತು ಹೋಗದಿರ್ಲಿ, ಪ್ರೀತಿಯಲ್ಲಂತೂ ಸೋತ್ ಹೋದೆ, ನನ್ನನ್ನ ದ್ವೇಷದಲ್ಲಾದರೂ ಗೆಲಸು. ಒಳಮನಸ್ಸು ಪ್ರಾರ್ಥಿಸಿತ್ತು. ಸಾಯಂಕಾಲ ಎದ್ದು ಮುಖ ತೊಳೆದು ಹೊಸ ಬಟ್ಟೆ ಧರಿಸ್ಕೊಂಡು ಎಲ್ಲಿಗೆ ಹೋಗಬೇಕು ಎಂಬುದು ನಿಶ್ಚಯವಾಗದಿದ್ರೂ ಮನೆಯಿಂದ ಹೊರಬೀಳೋಣ ಅಂತ ಅಂದ್ಕೊಳ್ತಾ ಇದ್ದ ಹಿಮವಂತನಿಗೆ ಇದ್ದಕ್ಕಿದ್ದಂತೆ ಕಲ್ಲು ಮನೆಯ ತಲಬಾಗಿಲಲ್ಲಿ ಯಾವುದೋ ನೆರಳು ಸರಿದಾಡದಂತಾಯಿತು. ಮತ್ತು ಪ್ರಾರ್ಥನಾಳನ್ನ ಕಡೇ ತನಕ ದ್ವೇಷಿಸೋದಕ್ಕೆ ಅವನಿಗೊಂದು ಬಲವಾದ ಕಾರಣ ದೊರೆತಂತಾಯಿತು. ಅಂಗಳದಲ್ಲಿ ಬಂದು ನಿಂತಿದ್ದಳು ಊರ್ಮಿಳ. ಅವನು ತುಂಬಾ ಶ್ರದ್ಧೆಯಿಂದ ದಿರಿಸು ಧರಿಸಿದ್ದ. ಎರಡೂ ಕಾಲಿಗೆ ಹೊಚ್ಚ ಹೊಸದಾದ ಮೃದುವಾದ ಸಾಕ್ಸು ಧರಿಸ್ಕೊಂಡವನು ಒಂದು ಬೂಟ್ ಕಟ್ಕೊಂಡಿದ್ದ. ಇನ್ನೊಂದು ಬೂಟಿನ ಲೇಸ್ಗೆ ಕೈ ಇಡಬೇಕು, ಅಷ್ಟರಲ್ಲಿ ಕಾಣಿಸ್ಕೊಂಡಿದ್ಲು ಊರ್ಮಿಳ. What A surprise ಅಂತ ಉದ್ಗರಿಸಿದನಾದರೂ ಇವತ್ತೊಂದು ದಿನ ಈ ಬಯಲಲ್ಲಿ ತನ್ನನ್ನ ಒಬ್ಬನೇ ಇರಲು ಬಿಡಬೇಕಿತ್ತು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡ. ಊರ್ಮಿಳೆ ಕಲ್ಲು ಮನೆಯ ಬಾಗಿಲಲ್ಲಿ ನಿಂತು ಅವನನ್ನೇ ದಿಟ್ಟಿಸ್ತಾ ಇದ್ಲು. ಸರ್ಪ್ರೈಸ್ ಇರೋದು ಹಿಮವಂತನ ಮುಖದಲ್ಲಲ್ಲ ಅಂತ ಅನ್ನಿಸ್ತು. ಪ್ರಾರ್ಥನಾ ದಾವಣಗೆರೆಗೆ ಬಂದು ದೇಬುವಿಗೆ ಒಂದು ಬಾಯಿ ಕೂಡ ಹೇಳದೆ ಕಾರಿಳಿದವಳೆ ಹಾಸ್ಟೆಲ್ಲಿನ ಕೋಣೆಯೊಳಕ್ಕೆ ಓಡ್ ಬಂದು ತನ್ನ ತೆಕ್ಕೆಗೆ ಬಿದ್ದು ಊರ್ಮಿ ದೀದಿ ಎಂದು ಭೋರಿಟ್ಟು ಅಳತಾ ಇದ್ದಂತೆಯೇ ತನಗನಿಸಿತ್ತು ಏನೋ ಅನಾಹುತವಾಗಿದೆ ಅಂತ. ವಿಸಿಟರ್ಸ್ ರೂಮಿನಿಂದ ದೇಬು ಹೇಳ್ಕಳಿಸಿದ್ದ. ಎದ್ದು ಹೋಗಿ ಅವನನ್ನ ನೋಡುವ ಯಾವ ಉತ್ಸಾಹವೂ ತನ್ನಲ್ಲಿ ಇರಲಿಲ್ಲ. ಆದರೂ ದುಃಖಿಸಿ ದುಃಖಿಸಿ ಅಳ್ತಾ ಇದ್ದ ಪ್ರಾರ್ಥನಾಳನ್ನ ಮಂಚದ ಮೇಲೆ ಮಲಗಿಸಿ ಎದ್ದು ಹೋಗಿದ್ಲು. ವಿಸಿಟರ್ಸ್ ರೂಮಿನ ಬಾಗಿಲಲ್ಲಿ ತಪ್ಪಿತಸ್ಥನ ಕಣ್ಣು ಹೊತ್ತು ನಿಂತಿದ್ದ ದೇಬ್ಬಾಬು ಹೆಚ್ಚಿಗೆ ಏನೂ ಹೇಳಲಿಲ್ಲ. I am sorry Urmila, ಪ್ರತಿ ಸಲ ನಾನು ನಿನ್ ಮುಂದೆ ಹೀಗೆ ತಪ್ಪಿತಸ್ಥನಾಗಿ ಅಪಾಲಜೆಟಿಕಲ್ ಆಗಿಯೇ ಬಂದು ನಿಲ್ತಾ ಇದ್ದೇನೆ. ಈ ಸಲವೂ ಅಷ್ಟೆ. ಪ್ರಾರ್ಥನಾ ನಿನಗೆ ಡೀಟೇಲ್ಸ್ ಕೊಡ್ತಾಳೆ, ದಯವಿಟ್ಟು ಅವಳನ್ನ ಸಂತೈಸು. She is badly hurt. ಇದು ಹೀಗೆ ಆಗುತ್ತೆ ಅಂತ ನನಗೆ ಗೊತ್ತಿತ್ತು, ಆದ್ರೆ ಪ್ರಾರ್ಥನಾ ನನ್ನ ಮಾತು ಕೇಳಲಿಲ್ಲ. ಒಬ್ಳೇ ಹೋಗಿದ್ಲು. I just followed her ಅಂದು ತಡವರಿಸ್ದ.
ಶಿವಮೊಗ್ಗಕ್ಕೆ ಹೋಗಿದ್ರಾ? ಥಟ್ಟನೆ ಕೇಳಿದ್ಲು ಊರ್ಮಿಳ. ಅವನು ಹೌದು ಎಂಬಂತೆ ತಲೆ ಆಡಿಸ್ದ. ಅಲ್ಲಿನ್ನು ಒಂದೇ ಒಂದು ಕ್ಷಣವೂ ನಿಲ್ಲಲಾಗದವಳಂತೆ ತನ್ನ ಕೋಣೆಗೆ ಹಿಂತಿರುಗಿಬಿಟ್ಟಿದ್ಲು ಊರ್ಮಿಳ. ಅವಳಿಗೆ ಪ್ರಾರ್ಥನಾ ಕೊಡುವ ಯಾವ ವಿವರಣೆಯೂ ಬೇಕಾಗಿರಲಿಲ್ಲ. ಯಾಕಂದ್ರೆ ಗಾಡಿಕೊಪ್ಪದ ಬಯಲಿಗೆ ಇವರಿಬ್ಬರು ಹೋಗಿ ಬಂದಿದ್ದಾರೆ ಎಂದ ಮೇಲೆ ಅಲ್ಲಿ ಸಂಭವಿಸಿರಬಹುದಾದ ಸರ್ವನಾಶ ಎಂಥದ್ದು ಎಂಬುದನ್ನ ಊರ್ಮಿಳ ಊಹಿಸಿಕೊಳ್ಳಬಲ್ಲವಳಾಗಿದ್ಲು. ಒಂದು ಹಂತದ ತನಕ ಎದೆ ಒಡೆದು ಹೋಗುವಂತೆ ಅಳ್ತಾ ಇದ್ದ ಪ್ರಾರ್ಥನಾಳನ್ನ ಸಂತೈಸಲು ಯತ್ನಿಸಿದಳಾದ್ರೂ ಸಂತೈಸಬೇಕಾದದ್ದು ಸರ್ವನಾಶಕ್ಕೆ ಈಡಾಗಿರುವವರನ್ನಲ್ವೇ ಅಂತ ಅನಿಸಿ ಥಟ್ಟನೆ ಸುಮ್ಮನಾಗ್ಬಿಟ್ಲು. ಅಸಲಿಗೆ ಹಿಮವಂತ ರಿಯಾಕ್ಟೇ ಮಾಡ್ಲಿಲ್ವಂತೆ. ಮೊದಮೊದಲಿಗೆ ಅವನು ಪ್ರಾರ್ಥನಾ ಹೇಳಿದ ಸಂಗತಿ ತನ್ನ ಮನಸ್ಸು ಮೆದುಳುಗಳಲ್ಲಿ ದಾಖಲೆ ಆಗ್ಲಿಲ್ಲ ಎಂಬಂತೆ ವರ್ತಿಸಿದ್ನಂತೆ. ಒಂದಿಷ್ಟು ಲಯವಿಲ್ಲದವನ ಹಾಗೆ ಮಾತನಾಡದಂತೆ. ಆಮೇಲೆ ಏನೇನೂ ಆಗಿಲ್ಲವೆಂಬಂತೆ ಸುಮ್ಮನೆ ಇದ್ಬಿಟ್ನಂತೆ. ಕಡೆಗೆ ಗಾಡಿಕೊಪ್ಪದ ಮಣ್ಣುಗುಡ್ಡೆಯ ಮೇಲೆ ಕುಸಿದು ಬಿದ್ದು ಅತ್ತನಂತೆ. ತಕ್ಷಣ ಚೇತರಿಸಿಕೊಂಡವನ ಹಾಗೆ ಎದ್ದು ಬಂದನಂತೆ. ಇವರಿಬ್ಬರಿಗೂ ಹಾಸಿಗೆ ಹಾಸ್ಕೊಟ್ಟು ಪಾತ್ರೆ ಎತ್ತಿಟ್ಟು ದೇಬುವಿನ ಕಾರ್ ತೊಳೆದು. ನಿಜಕ್ಕೂ ಅದು ಹಿಮವಂತನ? ಅದೆಲ್ಲ ಅಲ್ಲ ಊರ್ಮಿದೀದಿ, ನೀನ್ ಯಾಕೆ ಹೀಗ್ ಮಾಡ್ದೆ? ಯಾಕೆ ನನ್ನನ್ನ ಬಿಟ್ಟು ಹೋಗ್ತಿದ್ಯಾ? ಅವನನ್ನ ಯಾಕೆ ಮದ್ವೆ ಆಗ್ತಿದ್ಯಾ? ನಾನ್ ಯಾಕೆ ಬೇಡ ಅನ್ನೋ ಮಾತು ಕೂಡ ಹಿಮು ಕೇಳಲಿಲ್ಲ. ಯಾರೋ ಬಂದು ಜೊತೆಯಲ್ಲಿ ಆಡ್ತಿರೋ ಮಗುನ ದರ ದರ ಎಳ್ಕೊಂಡು ಹೋಗ್ಬಿಟ್ರೆ ತೆಪ್ಪಗೆ ಕೂತ್ಬಿಡೋ ನಿಸ್ಸಹಾಯಕ ಮಗುವಿನ ಹಾಗೆ ಸುಮ್ಮನಾಗ್ಬಿಟ್ಟ. ನನಗೆ ಹೆದರಿಕೆ ಆಗ್ತಾ ಇರೋದೇ ಆ ಕಾರಣಕ್ಕೆ. ಹಿಮು ಏನಾದ್ರೂ ಮಾಡ್ಕೊಂಡ್ಬಿಡ್ತಾನ? ಊರ್ಮಿ ದೀದಿ, ಅಂಥದ್ದೇನಾದ್ರೂ ಆಗ್ಬಿಟ್ರೆ ಖಂಡಿತ ನಾನು ಸುಖವಾಗಿ ಬದುಕಲಾರೆ. ನಾನು ಪಾಪಿ, ನಿಜಕ್ಕೂ ಪಾಪಿ ಅನ್ನುತ್ತಾ ಮತ್ತೆ ಅಳ್ತಾ ಇದ್ಲು ಪ್ರಾರ್ಥನಾ. ಅಳಲಿ ಪ್ರಾರ್ಥನಾ, ಸಾಯ್ಲಿ ಪ್ರಾರ್ಥನಾ, ಯಾವತ್ತಿಗೂ ಸುಖವಾಗಿ ಬದುಕಲಾಗದಷ್ಟು ಅವಳ ಬದುಕು ದುರ್ಭರವಾಗಿ ಹೋಗ್ಲಿ ಹಾಗಂತ ಶಪಿಸೋಣ ಅಂತ ಊರ್ಮಿಳೆಗೆ ಅನಿಸಿತ್ತು. ಅವಳ ಪಾಡಿಗೆ ಅವಳನ್ನ ಬಿಟ್ಟು ಒಂದೇ ಒಂದು ಜೊತೆ ಬಟ್ಟೆ ತೆಗೆದುಕೊಂಡು ಚಿಕ್ಕ ಬ್ಯಾಗಿಗೆ ತುಂಬಿಸ್ಕೊಂಡ್ಲು. ತೀರಾ ಹೊರಡೋ ಮುನ್ನ, ಲುಕ್ ಪ್ರಾರ್ಥನಾ, ಇವತ್ತು ಹೇಳ್ತಾ ಇದ್ದೀನಿ ನಿನಗೆ, ಹಿಮವಂತನನ್ನ ಬಿಟ್ಟು ನೀನು ದೇಬುನ ಮದುವೆ ಆಗೋ ನಿರ್ಣಯ ತಗೋಬಾರ್ದಾಗಿತ್ತು. ಅಫ್ಕೋರ್ಸ್ ಅದು ನಿನ್ನ ಪರ್ಸನಲ್ ಡಿಸಿಷನ್. ಆದರೆ ಇನ್ನಷ್ಟು ದಿನ ಹಿಮವಂತನನ್ನ ನೀನು ಹೇಳಿದ ಸುಳ್ಳುಗಳಲ್ಲಾದರೂ ಬದುಕೋಕೆ ಬಿಡಬಹುದಾಗಿತ್ತು. ತುಂಬ ಅವಸರ ಪಟ್ಬಿಟ್ಟೆ, ತುಂಬ ರುತ್ಲೆಸ್ ಆಗಿ ವರ್ತಿಸ್ಬಿಟ್ಟೆ. ನಿನ್ನ ಸಮಾಧಾನಕ್ಕೋಸ್ಕರ, ನಿನ್ನ ಗಿಲ್ಟ್ನ ಹಗುರ ಮಾಡ್ಕೊಳ್ಳೋದಕ್ಕೋಸ್ಕರ ಹಿಮವಂತನಂಥ ಮನುಷ್ಯನ ಅಷ್ಟು ದೊಡ್ಡ ಕನಸನ್ನ ಒಂದೇ ಒಂದು ರಾತ್ರಿಲಿ ಕೊಂದು ಹಾಕಿ ಬಂದ್ಬಿಟ್ಟೆ.
ಈ ತನಕ ಮುಚ್ಚಿಟ್ಟಿದ್ದನ್ನ ಇವತ್ತು ಹೇಳ್ತಿದ್ದೀನಿ ಕೇಳು. ನಿನಗೆ ಗೊತ್ತಿಲ್ಲದೆ ಅನೇಕ ಸಲ ನಾನು ಶಿವಮೊಗ್ಗಕ್ಕೆ ಹೋಗಿ ಬಂದಿದ್ದೀನಿ. ಹಿಮವಂತ್ ಕಾಣ್ತಾ ಇದ್ದ ಪ್ರಾರ್ಥನಾ ಲೇಔಟ್ನ ಅನೇಕ ಹಂತಗಳನ್ನ ಕಣ್ಣಾರೆ ಕಂಡು ಬಂದಿದ್ದೀನಿ. ಅವನೊಬ್ಬ ದೊಡ್ಡ ಕನಸುಗಾರ, ಅದಕ್ಕಿಂತ ಹೆಚ್ಚಾಗಿ ದೊಡ್ಡ ಮನುಷ್ಯ. ಈ ಜಗತ್ತಿನಲ್ಲಿ ಇರೋಳು ತನ್ನ ಹುಡುಗಿ ಒಬ್ಳೆ ಅಂತ ತೀರ್ಮಾನಿಸಿ ಕೇವಲ ಅವಳ ಸುತ್ತ ಕನಸು ಕಟ್ಟೋದು ಹಿಮವಂತನಂಥ ಹುಡುಗರಿಗೆ ಮಾತ್ರ ಸಾಧ್ಯವಾಗುತ್ತೆ. ನನ್ನಂಥ ನಿನ್ನಂಥ ಫ್ಲರ್ಟ್ಗಳಿಗೆ ಸಾಧ್ಯ ಆಗೋ ಮಾತಲ್ಲ ಅದು. ನೋಡು, ಬಂದ ದಿವಸಕ್ಕೂ ಇವತ್ತಿಗೂ ನೀನು ಅದೆಷ್ಟು ಬದಲಾಗಿದೆಯಾ ಅನ್ನೋದನ್ನ ನಾನು ಗಮನಿಸಿದ್ದೀನಿ. ಆದರೆ ನಿನ್ನ ಹಿಮವಂತ ಕೆಲವೇ ಕೆಲವು ಭೇಟಿಗಳಲ್ಲಿ ನನ್ನನ್ನು ಎಷ್ಟು ಬದಲಾಯಿಸ್ಬಿಟ್ಟ ಅನ್ನೋದನ್ನ ನೀನು ಗಮನಿಸಲೇ ಇಲ್ಲ. ಒಂದು ಹನಿ ವಿಸ್ಕಿ ಕುಡಿದು ಒಂದೇ ಒಂದು ಸಿಗರೇಟ್ ಸೇದಿ ಎಷ್ಟು ತಿಂಗಳುಗಳಾಗಿ ಹೋದವು. ಹಿಮವಂತನಂಥ ಮನುಷ್ಯನ್ನ ಪ್ರೀತಿಸಿದವಳು ಈ ದೇಬು ಅನ್ನೋ ರೋಗದ ಕಡೆ ಹೇಗೆ ಸರಿದು ಹೋದ್ಯೋ ಇವತ್ತಿಗೂ ನನಗೆ ಅರ್ಥವಾಗ್ತಿಲ್ಲ. ಬಿಡು, ಅದು ನಿನ್ನ ಪರ್ಸನಲ್ ವಿಷಯ. ಆದರೆ ನಿನ್ನ ಜಾಗದಲ್ಲಿ ನಾನಿದ್ದಿದ್ರೆ, ಹಿಮವಂತನಂಥ ಮನುಷ್ಯ ಪ್ರೀತಿ ನನಗೆ ಸಿಕ್ಕಿದ್ದಿದ್ರೆ ಖಂಡಿತ ದೇಬುವಿನ ಕಡೆಗೆ ತಿರುಗಿ ನೋಡ್ತಾ ಇರಲಿಲ್ಲ. ಅಟ್ಲೀಸ್ಟ್ ಸುಜಯ್ ಮಲ್ಹೋತ್ರನಂತಹ ನಾಯಿ ಕಡೆಗೆ. ಈಗ ತಾನೇ ದೇಬು ಬಂದು ನಿನ್ನನ್ನು ಸಮಾಧಾನ ಪಡಿಸು, ಸಂತೈಸು ಅಂತ ಹೇಳಿ ಹೋದ. ಸಂತೈಸೋ ನೆಸೆಸಿಟಿ ಇರೋದು ನಿನಗಲ್ಲ, ಹಿಮೂಗೆ. I am going ಎಂದು ಏರಿಳಿತಗಳಿಲ್ಲದ ದನಿಯಲ್ಲಿ ಹೇಳದವಳೆ ಇನ್ನೊಂದು ಕ್ಷಣಕ್ಕೂ ಅಲ್ಲಿ ನಿಲ್ಲದೆ ಹೊರಬಂದ್ಬಿಟ್ಟಿದ್ಲು ಊರ್ಮಿಳ. ಶಿವಮೊಗ್ಗ ತಲುಪೋ ತನಕ ಒಂದೇ ಚಡಪಡಿಕೆ. ಅವಳಂದಂತೆಯೇ ಹಿಮವಂತ ಏನಾದರೂ ಮಾಡ್ಕೊಂಡ್ಬಿಟ್ಟಿರ್ತಾನ? ಛೇ, ಅವನು ಅಷ್ಟೊಂದು ಬಲಹೀನ ವ್ಯಕ್ತಿತ್ವದವನಲ್ಲ ಅಂತ ಮನಸ್ಸು ಹೇಳ್ತಾ ಇತ್ತು. ಆದರೂ ಶಿವಮೊಗ್ಗದಲ್ಲಿ ಇಳಿದು ಗಾಡಿ ಕೊಪ್ಪದ ಬಯಲಿನ ತನಕ ಆಟೋದಲ್ಲಿ ಬಂದವಳಿಗೆ ಕಲ್ಲು ಮನೆಯ ಅಂಗಳ ತಲುಪಿದಾಗ ನಿಯಂತ್ರಣಕ್ಕೆ ದೊರಕದಂತೆ ಎದೆ ಬಡ್ಕೊಳ್ತಾ ಇತ್ತು. ಹಿಮವಂತ ಅದೆಂಥ ಸ್ಥಿತಿಯಲ್ಲಿ ಎದುರಾಗ್ತಾನೋ, ಅವನಿಗೆ ಅದ್ಯಾವ ಮಾತುಗಳಲ್ಲಿ ಸಮಾಧಾನ ಹೇಳಿ ಅಂತ ಅಂದ್ಕೊಂಡೆ ಬಾಗಿಲ ಎದುರು ನಿಂತವಳಿಗೆ ಹಿಮುವನ್ನ ಅಂಥದ್ದೊಂದು ಮಟ್ಟಸವಾದ ದಿರಿಸ್ನಲ್ಲಿ ಆ ಭಂಗಿಯಲ್ಲಿ I am surprised ಎಂಬ ಉದ್ಗಾರದೊಂದಿಗೆ ಎದುರುಗೊಂಡೇನು ಎಂಬ ಕಲ್ಪನೆ ಖಂಡಿತ ಇರಲಿಲ್ಲ. ಯಾಕೆ ಮೋಸ ಮಾಡಿ ಹೋಗ್ತಾ ಇದೆಯಾ ಅಂತ ಕೂಡ ಕೇಳಲಿಲ್ವಾ ಈ ಮನುಷ್ಯ? ಇದೇನಾ ಸ್ಥಿತಪ್ರಜ್ಞತೆ ಅಂದ್ರೆ? ಹಿಮವಂತನ ಕಣ್ಣುಗಳಲ್ಲಿನ ತಣ್ಣನೆಯ ನಿರ್ಭಾವುಕತೆ ತನ್ನನ್ನ ನಿಜಕ್ಕೂ ಹೆದರಿಸ್ತಾ ಇದೆ ಅಂತ ಅನ್ನಿಸ್ತು. ಅಷ್ಟರಲ್ಲಿ ಹಿಮು ಎದ್ದು ನಿಂತ. ವರಂಡಾದ ತಿಳಿ ಬೆಳಕಿನಲ್ಲೊಂದು ಕುರ್ಚಿ ಹಾಕಿ ಊರ್ಮಿಳೆಗೆ ಕೂಡಲು ಹೇಳಿ ಒಳಮನೆಗೆ ಹೋದವನು ಸ್ಟೀಲಿನ ಲೋಟವೊಂದರ ತುಂಬ ಸಕ್ಕರೆ ಬೆರೆಸಿದ ಹಾಲಿಡ್ಕೊಂಡು ಹೊರಬಂದ. ಅವರಿಬ್ಬರ ಮಧ್ಯೆ ಮಾತೆ ಹೊರಳದಿದ್ದರೂ ಈ ಹಾಲು ಕುಡೀರಿ, ಹೊರಗಡೆಗೆ ಹೋಗ್ಬರೋಣ ಅಂತ ಸೂಚನೆಯೊಂದು ಅವನ ಮೌನದಲ್ಲಿ ಅರ್ಥವಾಗುವಂತಿತ್ತು. ಊರ್ಮಿಳ ಎದ್ದು ಬಚ್ಚಲಿಗೆ ಹೋಗಿ ಮುಖ ತೊಳ್ಕೊಂಡ್ಲು. ಹಿತ್ತಲಲ್ಲಿ ನಿಂತು ಮುಖ ಒರೆಸ್ಕೊಳ್ತಿರುವಾಗ ಕೊಟ್ಟಿಗೆಯಲ್ಲಿ ನಿಂತು ತನ್ನನ್ನೇ ಪಿಳಪಿಳನೆ ಕಣ್ಣು ಬಿಟ್ಟು ನೋಡ್ತಾ ಇದ್ದ ಕರುವಿನ ಹೆಸರು ಪ್ರಾರ್ಥನಾ ಎಂಬುದು ನೆನಪಾಗಿ ಅದೇಕೋ ಕರಳು ಹಿಂಡಿದಂತಾಯ್ತು.
ಸಾಕಷ್ಟು ದೂರ ಇದೆ, ಆದರೂ ನಡೆದೇ ಹೋಗೋಣ. ವಾಪಸ್ ಬರೋ ಹೊತ್ತಿಗೆ ಸ್ವಲ್ಪ ಕತ್ಲಾಗಿರುತ್ತೆ. ಡಸಂಟ್ ಮ್ಯಾಟರ್, ಬೆಳಕಿಗಿಂತ ಕತ್ತಲೆ ವಾಸಿ. ಮೋಸನೇ ಆದರೂ ಅದು ಕಣ್ಣಿಗೆ ಕಾಣೋದಿಲ್ಲ. Let's go. ಕಲ್ಲು ಮನೆಯ ಬಾಗಿಲಿಗೆ ಬೀಗ ಹಾಕಿ ನಡೆಯತೊಡಗಿದ ಹಿಮವಂತ ಮೊದಲ ಮಾತುಗಳನ್ನ ಆಡಿದ್ದ. ಗಾಡಿಕೊಪ್ಪದ ಬಯಲಿನಿಂದ ಹೊರಬಿದ್ದ ನಂತರ ಶಿವಮೊಗ್ಗೆಯ ಕಡೆಗೆ ತಿರುಗದೆ ಅದರ ತದ್ವಿರುದ್ಧದ ದಿಕ್ಕಿನಲ್ಲಿ ಊರ್ಮಿಳೆಯನ್ನ ನಡೆಸತೊಡಗಿದ. ಅದೇಕೋ ವಿಷಯಕ್ಕೆ ಬರಲು ಊರ್ಮಿಳೆಗೆ ಏನು ಪ್ರಯತ್ನ ಮಾಡಿದ್ರೂ ಸಾಧ್ಯವಾಗದಾಗಿತ್ತು. ನಡಿಗೆಯಲ್ಲಿ ಚುರುಕುತನ ಇರಲಿಲ್ಲ. ತುಂಬ ಹೊತ್ತು ನಡೆದ ನಂತರ ರಸ್ತೆಯ ಇಕ್ಕೆಲಗಳಲ್ಲೂ ಇದ್ದ ಕಾಡು ಕೊಂಚ ದಟ್ಟವಾಗತೊಡಗಿತ್ತು. ಇಲ್ಲಿಂದ ಶುರುವಾಗುತ್ತೆ ನೋಡಿ ನನ್ನ ಹೊಸ ಅಧಿಕಾರ ಮತ್ತು ಹೊಸ ಅಹಂಕಾರ. ಗಾಡಿ ಕೊಪ್ಪದಿಂದ ಇಲ್ಲಿಗೆ ಕೆಲವೇ ದಿನಗಳಲ್ಲಿ ಬಂದ್ಬಿಡ್ತೀನಿ. ಹೊಸ ಲೇಔಟ್ ಮಾಡಿಸ್ತೀನಿ. ಇಲ್ಲೇ ಇಲ್ಲೇ ಕಾಡಿನ ಮಧ್ಯೆ ನಂದೊಂದು ಚಿಕ್ಕ ಎಸ್ಟೇಟ್ ಮಾಡ್ಕೋತೀನಿ. ಬರೀ ಬಿದಿರುಗಳಿಂದ ಚಿಕ್ಕದೊಂದು ಗುಡಿಸಲಿನಂತಹ ಮನೆ ಕಟ್ಕೋತೀನಿ. ಇನ್ನು 3 ತಿಂಗಳೊಳಗೆ ಕಾರ್ ತಗೋತೀನಿ. ಮುಂದಿನ ಸಲ ದಾವಣಗೆರೆಗೆ ಬರೋದಾದ್ರೆ ಕಾರಲ್ಲಿ ಬರ್ತೀನಿ. ಇದು ನನ್ನ ಎರಡನೇ ಕನಸಿನ ಪ್ರಾರಂಭ, ಎರಡನೇ ಅಹಂಕಾರದ ಆರಂಭ. ಅಲ್ಲಿ ಕಾಣ್ತಿರೋ ಚಿಕ್ಕ ಬೋರ್ಡು ನೋಡಿದ್ರ? ಆಗ್ಲೇ ಕತ್ಲಾಗ್ತಿದೆ, ಕೊಂಚ ಹತ್ತಿರಕ್ಕೆ ಹೋಗಿ ನೋಡ್ಕೊಂಬನ್ನಿ ಅಂದು ಮರವೊಂದರ ಕಡೆಗೆ ಕೈ ತೋರಿಸ್ದ. 4 ಹೆಜ್ಜೆ ನಡೆದು ಹೋದವಳಿಗೆ ಮರದ ಪೊಟರೆಯ ಗೋಡೆಯೊಂದರ ಮೇಲೆ ತೀರಾ ಕೆಲವೇ ಗಂಟೆಗಳಿಗೆ ಮುಂಚೆ ಯಾರೋ ಮೊನಚಾದ ಕಲ್ಲಿನೊಂದಿಗೆ ಕೆತ್ತಿದಂತಿದ್ದ 2 ಅಕ್ಷರಗಳು ಕಾಣಿಸಿದ್ವು. ಅಮ್ಮ. ಅದೇಕೋ ಊರ್ಮಿಳೆಗೆ ಜೀವನದಲ್ಲೇ ಮೊದಲ ಬಾರಿಗೆ ಕತ್ತಲು ಭಯಂಕರ ಅಂತ ಅನ್ನಿಸ್ತು. ಅನತಿ ದೂರದಲ್ಲಿ ಹಿಮವಂತ ನಿಂತಿರದೆ ಹೋಗಿದ್ದಿದ್ರೆ ಮರದ ಟೊಂಗೆಯ ತುದಿಯಲ್ಲೆಲ್ಲೋ ಕುಳಿತು ವಿಕಾರವಾಗಿ ಕೂಗುತ್ತಿರುವ ಈ ಅನಾಮಧೇಯ ಹಕ್ಕಿಯ ಕೂಗು ಮತ್ತು ಅದರ ಬೆನ್ನಲ್ಲೇ ಹರಡುತ್ತಿರುವ ನೀರವತೆಗಳು ತನ್ನನ್ನ ಕೊಂದೇ ಬಿಡ್ತಾ ಇದ್ವು ಅಂತ ಅನ್ನಿಸ್ತು. ರಸ್ತೆಯ ಅಂಚಿನಲ್ಲಿ ನಿಂತಿದ್ದ ಹಿಮುವಿನ ಕಡೆಗೆ ಗಬಗಬನೆ ನಡೆದು ಬಂದ ಊರ್ಮಿಳ ಹಿಂದು ಮುಂದು ಯೋಚನೆ ಕೂಡ ಮಾಡದೆ ಅವನ ಭುಜ ತಬ್ಬಿಬಿಟ್ಟಳು. ಊರ್ಮಿಳ ಹೆದರಿದ್ದಾಳೆ ತನ್ನಲ್ಲಿ ತಾನು ಹೇಳ್ಕೊಂಡ ಹಿಮವಂತ. ಅವಳ ಅಂಗೈ ಹಿಡಿದು ಬೆರಳಲ್ಲೇ ಧೈರ್ಯ ಹೇಳ್ದ. ಹೆಂಗಸಿನ ಸ್ಪರ್ಶ ತನ್ನಲ್ಲಿ ಮತ್ಯಾವ ವಾಂಛೆಯನ್ನು ಹುಟ್ಟಿಸಲಾರದು ಎಂಬುದು ಅವನಿಗೆ ಮತ್ತೆ ಖಚಿತವಾಗಿತ್ತು. ಅವಳು ಹೆಗಲು ತಬ್ಬಿಕೊಂಡಿದ್ರೆ ಹಾಗೆ ಅವಳನ್ನು ಬಂದ ರಸ್ತೆಯಲ್ಲಿ ಹಿಂದಕ್ಕೆ ನಡೆಸ್ಕೊಂಡು ಹೊರಟ. ಅರಸೀಕೆರೆ ತಲುಪೋದಕ್ಕೆ ಮುನ್ನ ನಡು ರಸ್ತೆಯಲ್ಲಿ ಹೀಗೆ ಕತ್ತಲಾಗಿತ್ತು. ಪ್ರಾರ್ಥನಾ ಹೀಗೆ ತನ್ನ ಹೆಗಲು ತಬ್ಬಿ ಬೆರಳು ಬಿಗಿ ಹಿಡಿದು ಇಷ್ಟೇ ಅಭದ್ರತೆಯಿಂದ ನಡೀತಾ ಇದ್ದಳು. ಅದೆಲ್ಲ ಆಗಿ 2.5 ವರ್ಷಗಳಾಗಿದ್ವು. ಹೀಗೆ ನೂರಾರು ವರ್ಷಗಳಾಗ್ತವೆ. ತಾನು ಇಂಥ ದೀಪಗಳಿಲ್ಲದ ದಾರಿಗಳಲ್ಲಿ ನಡೀತಲೇ ಇರ್ತೀನಿ. ಯಾರೋ ಹೀಗೆ ಕತ್ತಲಿಗೆ ಹೆದರಿದವರು ತನ್ನ ಹೆಗಲು ತಬ್ಬುತ್ತಾರೆ. ಯಾರೇ ತಬ್ಬಿದರೂ ತನಗೆ ಪ್ರಾರ್ಥನಾ ನೆನಪಾಗುತ್ತಾಳೆ, ಕೇವಲ ಪ್ರಾರ್ಥನಾ ಅಂದುಕೊಂಡ.
ದುಡ್ಡಿಗೋಸ್ಕರ, ಕಾರು ಬಂಗಲೆಗಳಿಗೋಸ್ಕರ ಪ್ರಾರ್ಥನಾ ನಿಮ್ಮನ್ನ ಬಿಟ್ಟೋಗ್ತಿದ್ದಾಳೆ ಅಂತ ಅನ್ಸುತ್ತಾ ಹಿಮವಂತ್? ಅನತಿ ದೂರ ನಡೆದ ಮೇಲೆ ತಬ್ಬಿದ ಹೆಗಲಿನಿಂದ ದೂರಾಗಿ ಕೈ ಬೆರಳು ಬಿಡಿಸ್ಕೊಂಡು ಆಳದಲ್ಲೆಲ್ಲೋ ಇದ್ದ ಧೈರ್ಯ ಕೈಗೆತ್ಕೊಂಡು ಕೇಳಿಯೇ ಬಿಟ್ಟಿದ್ಲು ಊರ್ಮಿಳ. ನಾನು ಯಾವುದನ್ನು ಅಂದ್ಕೊಳ್ಳೋದಿಲ್ಲ, ಯಾವುದನ್ನು ಕೇಳೋದಿಲ್ಲ. ಈಗ ನೀವು ಇದ್ದಕ್ಕಿದ್ದ ಹಾಗೆ ನನ್ನ ಹೆಗಲು ತಪ್ಕೊಂಡ್ರಿ. ಹಿಂದೆ ಯಾವತ್ತೋ ಇದ್ದಕ್ಕಿದ್ದ ಹಾಗೆ ಸಿಗರೇಟು ಬಿಟ್ರಿ. ಕಾರಣ ಹೇಳಬೇಕಾದವರು ನೀವೇ ಹೊರತು ಕಲ್ಪಿಸಿಕೊಳ್ಳುವ ಹಕ್ಕು ನನಗೇನಿದೆ ಊರ್ಮಿಳ? ಪ್ರಾರ್ಥನಾಳ ವಿಷಯಕ್ಕೆ ಬರೋದಾದ್ರೆ ಕಾರಣ ಹೇಳುವಂತ ಕೇಳೋ ಹಕ್ಕು ನನಗಿಲ್ಲ ಅಂತ ಅನ್ನಿಸ್ಬಿಟ್ಟಿದೆ. ನನಗಿರೋದು ಕೇವಲ ನೆನಪು ಮಾಡ್ಕೊಳ್ಳೋ ಹಕ್ಕು, ಮತ್ತೆ ಬದುಕೋಕೆ ಪ್ರಾರಂಭಿಸೋ ಹಕ್ಕು. ಯಾವತ್ತಾದರೂ ಒಂದು ದಿನ ಅವಳೇ ಬಂದು ಸುಳ್ಳೇ ಆದರೂ ಸರಿನೇ ಒಂದು ಕಾರಣ ಹೇಳಿ ಹೋದಾಳು ಅಂತ ಕಾಯುತ್ತಾ ಕೂರೋ ಹಕ್ಕು ಅಷ್ಟೇ. ಮಾತು ನಿಲ್ಲಿಸ್ದ. ರಸ್ತೆ ಪಕ್ಕದ ಕಾಡು ಗೌ ಎಂದಿತು. ಅವನ ಮುಖದ ಕವಳಿಕೆಗಳನ್ನ ಗಮನಿಸಲು ಯತ್ನಿಸಿದಳಾದರೂ ಊರ್ಮಿಳೆಗೆ ಕತ್ತಲಲ್ಲಿ ಅದು ಸಾಧ್ಯವಾಗಲಿಲ್ಲ. ಅಂತೆಯೇ ಇಲ್ಲಿಗೆ ಮಾತು ಮುಗಿಯಿತು ಎಂಬಂತೆ ನಡೆಯತೊಡಗಿದ ಹಿಮವಂತನನ್ನ ಪ್ರಾರ್ಥನಾಳಿಗೆ ಸಂಬಂಧಿಸಿದಂತೆ ಬೇರೇನು ಪ್ರಶ್ನೆ ಕೇಳಬೇಕು ಎಂಬುದು ಅವಳಿಗೆ ತೋಚದೆ ಹೋಗಿತ್ತು. ಆ ವಿಷಯವನ್ನ ಮತ್ತೆ ಹಿಮವಂತನೊಂದಿಗೆ ಚರ್ಚಿಸಲು ಸಾಧ್ಯವೇ ಆಗಲಿಕ್ಕಿಲ್ಲ ಅಂತ ಅನ್ನಿಸ್ತು. ಅಭಿಮಾನದ ಗಂಡಸು ಎದೆಯ ಕದ ಹಾಕೊಂಡ್ಬಿಟ್ಟಿದ್ದಾನೆ. ಹಿಮವಂತ್, ನೀವೇನೂ ಅಂದ್ಕೊಳ್ದೇ ಇದ್ರೆ ನಾನು ಕೆಲವು ದಿನ ನಿಮ್ ಜೊತೆಲಿರಲ್ಲ? ನನಗೆ ಪರೀಕ್ಷೆಗಳಿದ್ದಾವೆ. ನಾಳೆ ದಾವಣಗೆರೆಗೆ ಹೋಗಿ ನನ್ನ ಬಟ್ಟೆ ಪುಸ್ತಕ ತಂದ್ಬಿಡ್ತೀನಿ. ಪರೀಕ್ಷೆ ಇದ್ದ ದಿವಸ ಹೋಗಿ ಬರೆದು ಬಂದ್ಬಿಡ್ತೀನಿ. ಸುಮ್ಮನೆ ನನ್ನ ಪಾಡಿಗೆ ನಾನು ಓದ್ಕೊಂಡು ನಿಮ್ಮ ಜೊತೆಲಿರ್ತೀನಿ, ಪ್ಲೀಸ್. ಥಟ್ಟನೆ ಅಷ್ಟೊಂದು ಮಾತು ತೋಚಿದ್ದಕ್ಕೆ ತಾನೇ ಅಚ್ಚರಿ ಪಡುತ್ತಾ ಮಾತನಾಡ್ತಾ ಇದ್ಲು ಊರ್ಮಿಳ. ಹಿಮು ಉತ್ತರಿಸಲಿಲ್ಲ. ಅವತ್ತೂ ಪರೀಕ್ಷೆಗಳು ಇದ್ವು. ಅವಳು ಪುಸ್ತಕ ಬಟ್ಟೆ ಕೂಡ ತಂದುಕೊಳ್ಳುವ ಸ್ಥಿತಿಯಲ್ಲಿ ಇರಲಿಲ್ಲ. ತಾನೇ ತಂದುಕೊಟ್ಟಿದ್ದ. ಅವಳಿಗೆ ನಿದ್ರೆ ಬಾರದಿರ್ಲಿ ಅಂತ ಅವಳೊಂದಿಗೆ ತಾನೂ ನಿದ್ದೆಗೆಟ್ಟು ಏನೋ ಓದ್ಕೊಳ್ಳುತ್ತಾ ಕೂರ್ತಾ ಇದ್ದ. ಅವಳು ಪರೀಕ್ಷೆ ಬರೆದು ಬಂದಿದ್ಲು, ತಾನೇ ಬಿಟ್ಟು ಬಂದಿದ್ದ. ಕೆಲವೊಮ್ಮೆ ತನ್ನ ಪಾಡಿಗೆ ತಾನು ಓದ್ಕೊಂಡಿರ್ತಾ ಇದ್ಲು. ತಾನೇ ಕನಸು ಕೆದರ್ಕೊಂಬಿಟ್ಟ. ಈ ಹುಡುಗಿ ಊರ್ಮಿಳ ಕೆಲವು ದಿನ ಬಂದು ಜೊತೆಯಲ್ಲಿ ಇರ್ತೀನಿ ಅಂತ ಅಂತ ಇದ್ದಾಳೆ. ಅವಳ ಪ್ರೀತಿ, ಕಳಕಳಿ, ಕಕ್ಕುಲತಿ ತನಗೆ ಅರ್ಥವಾಗುತ್ತೆ. ಆದರೆ ಖುದ್ದು ಊರ್ಮಿಳೆಗೆ ಅರ್ಥವಾಗದ ಸಂಗತಿ ಅಂತಂದ್ರೆ ಅವಳು ಪ್ರಾರ್ಥನಾಳನ್ನ ಮರೆಸೋದಕ್ಕೆ ಮಾಡುವ ಪ್ರತಿ ಪ್ರಯತ್ನವೂ ತನಗೆ ಪ್ರಾರ್ಥನಾಳನ್ನೇ ನೆನಪು ಮಾಡ್ತಾ ಇರುತ್ತೆ. ಅವಳಷ್ಟೇ ಅಲ್ಲ, ಜಗತ್ತಿನ ಯಾವ ಹುಡುಗಿ ಬಂದು ತನ್ನೊಂದಿಗೆ ಇರ್ತೀನಿ ಅಂತ ಹೇಳಿದ್ರೂ ತನಗೆ ಪ್ರಾರ್ಥನಾ ಮಾತ್ರ ನೆನಪಾಗ್ತಾಳೆ ಮತ್ತು ಅವಳ ಮೇಲಿನ ದ್ವೇಷವನ್ನ ಹೆಚ್ಚಿಸುತ್ತಾಳೆ. ಈ ಜನ್ಮದ ಮಟ್ಟಿಗೆ ಅದೇ ಅಂತಿಮ ಸತ್ಯ.
ಕತ್ತಲು ದಟ್ಟವಾದಂತೆಲ್ಲ ಮತ್ತೆ ಊರ್ಮಿಳ ಹಿಮವಂತನ ಕೈ ಹಿಡಿದೇ ನಡೆದಳು. ಗಾಡಿ ಕೊಪ್ಪದ ಬಯಲಿಗೆ ಬಂದು ಮುಟ್ಟಿದ ಮೇಲೂ ಅವನು ಊರ್ಮಿಳೆಯ ವಿನಂತಿ ಬೆರೆತ ಪ್ರಶ್ನೆಗೆ ಉತ್ತರಿಸಲಿಲ್ಲ. ಆದರೆ ಅವನು ಬೇಡವೆಂದರೂ ಸರಿಯೇ, ತಾನು ಬಂದು ಒಂದಷ್ಟು ದಿನದ ಮಟ್ಟಿಗೆ ಹಿಮವಂತನೊಂದಿಗೆ ಈ ಬಯಲಲ್ಲೋ ಕಾಡಲ್ಲೋ ಅವನೆಲ್ಲಿದ್ದರೆ ಅಲ್ಲಿ ಅವನೊಂದಿಗೆ ಇದ್ದು ಬಿಡೋದೇ ಸರಿ ಅಂತ ತೀರ್ಮಾನ ಮಾಡಿದ್ಲು ಊರ್ಮಿಳ. ಆದರೆ ಉಂಡು ಮಲಗಿದ ಕೆಲವು ಗಂಟೆಗಳ ನಂತರ ಊರ್ಮಿಳೆಗೆ ಎಚ್ಚರ ಆಗದಂತೆ ಎದ್ದು ಮತ್ತೆ ಮೊದಲ ದಿನದಂತೆಯೇ ಶುದ್ಧ ಕ್ರಿಮಿಯ ಹಾಗೆ ತನ್ನ ಕೈ ಕಾಲುಗಳೆರಡನ್ನೂ ಬಳಸಿ ಕಬ್ಬಿಣದ ಪೆಟ್ಟಿಗೆಯ ಬಳಿಗೆ ತೆವಳಿಕೊಂಡು ಹೋದ ಹಿಮವಂತ ಆ ಸರಹೊತ್ತಿನಲ್ಲಿ ಹೊರಡಿಸಿದ ಮುಖಭಾವವನ್ನೇನಾದರೂ ಊರ್ಮಿಳೆ ನೋಡಿದ್ದಿದ್ರೆ ಅವಳ ನಿರ್ಧಾರಗಳು ಅವತ್ತೇ ಬದಲಾಗ್ತಾ ಇದ್ವು. ಊರ್ಮಿಳ ನಿಜಕ್ಕೂ ಹಿಮವಂತನನ್ನ ಆ ರಾತ್ರಿ ನೋಡ್ತಾಳ.